Hi, hello, ನಮಸ್ತೆ. ಹೊಚ್ಚ ಹೊಸ ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ. ಈ ದಿನ ನನ್ನ ಆತ್ಮೀಯ ಸ್ನೇಹಿತ, ಅಣ್ಣ ಇಂಥ ಒಂದು ಕಡೆ ಕಲಾಗ್ರಾಮ ಕಡೆಗೆ ಬಾರಣ ಅಂತ ಹೇಳಿದ್ದ. ಅವ್ನು ಯಾತಕ್ಕೆ ಬರೋಕೆ ಹೇಳಿದ್ದ, ಏನಕ್ಕೆ ಬರ ಹೇಳಿದ, ಏನು ಎತ್ತ ಅಂತ ಅವ್ನು ಕೇಳೋಣ. ಅವನ್ನ ಮೀಟ್ ಮಾಡ್ತಾ ಇದ್ದೀನಿ. ಬನ್ನಿ, ಅವನ್ನ ತೋರಿಸ್ತೀನಿ. ಹಾಯ್ ಗುರು.
Hi.
Hi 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 hi. ನೋಡಿ, ಇವನೇ ನನ್ನ ಸ್ನೇಹಿತ. ಬಟ್ ಯಾಕೆ ಬರೋಕೆ ಹೇಳಿದ್ದ ಏನು ಅಂತ ನನಗೆ ಗೊತ್ತಿಲ್ಲ. ಒಂದೊಂದ್ಸಲ ತುಂಬ ಸರ್ಪ್ರೈಸ್ ಕೊಡ್ತಾ ಇರ್ತಾನೆ, ಅದೇನು ಅಂತ ಕೇಳೋಣ ಇವಾಗ. ಏನ್ ಗುರು, ಯಾಕೆ ನಾನು ಬರಕ್ಕೆ ಹೇಳಿದ್ದೆ ಹೇಳು?
ಮೊದಲು ನನ್ನ ಪರಿಚಯ ಮಾಡ್ಕೊಂಡ್ಬಿಡ್ತೀನಿ. ನಮಸ್ಕಾರ ಎಲ್ರಿಗೂ. ಮಾದೇವಣ್ಣ ಅವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಹೆಸರು ಗುರು ಅಂತೇಳಿ, ರಂಗಭೂಮಿ ಹಾಗೂ ಹಿರಿತೆರೆ ನಟ. ಇವತ್ತು ಸಂಜೆ 6:30ಗೆ ಲಾಕೌಟ್ ಅಲ್ಲ ನಾಕೌಟ್ ಅಂತ ಹಾಸ್ಯ ನಾಟಕ ಇದೆ. ಅದರಲ್ಲಿ ನಾನು ಪಾತ್ರ ಮಾಡ್ತಾ ಇದ್ದೀನಿ.
ಯಾವ ಪಾತ್ರ ಮಾಡ್ತಾ ಇದೆಯಾ ಅದರಲ್ಲಿ?
ಅದರಲ್ಲಿ ಸುಬ್ಬಣ್ಣ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ.
Okay okay.
ಇದು ಬಂದು ನಮ್ಮ ಸಿರಿಲೆಲೆ ಖ್ಯಾತಿಯ ವಿಕ್ರಮ್ ಸೂರಿ ಹಾಗೂ ನಮಿತಾ ರಾವ್ ಅವರು ನಿರ್ದೇಶನ ಮತ್ತು ನಿರ್ವಹಣೆ ಮಾಡ್ತಾ ಇರೋದು.
ಹಾ ಹಾ. ಅಂದ್ರೆ ದೊಡ್ಡ ದೊಡ್ಡ ಕಲಾವಿದರು ಇದ್ರಲ್ಲಿ ಆಕ್ಟ್ ಮಾಡ್ತಾ ಇದ್ದಾರೆ.
ಹೌದೌದು, ತುಂಬಾ ಜನ ಇದ್ದಾರೆ, ಒಳ್ಳೊಳ್ಳೆ ಕಲಾವಿದರಿದ್ದಾರೆ.
ಹಾ ಹಾ. Okay okay.
ನಿಮ್ಗಂತೂ 1.25 ಗಂಟೆ ಹಾಸ್ಯಮಯವಾಗಿರುತ್ತೆ.
ಹಾ. Okay okay.
ಇದು ನಡೆಯೋದು ಮಲತಳ್ಳಿ ಕಲಾಗ್ರಾಮದಲ್ಲಿ, ಬಯಲು ರಂಗಮಂದಿರದಲ್ಲಿ. ತಪ್ಪದೆ ಬಂದು ನೋಡಿ.
ನೋಡಿ ಸ್ನೇಹಿತರೆ, ಈ ದಿನ ಇಲ್ಲಿ ಬಂದು ಅವನ್ನ ಮೀಟ್ ಮಾಡಿದ್ದೀನಿ. ಈ ನಾಟಕನ ನಾನು ಇವಾಗ ನೋಡ್ತೀನಿ ಮತ್ತೆ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಈ ಕೆಲವೇ ದಿನಗಳಲ್ಲಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ತಪ್ಪದೆ ಎಲ್ಲರೂ ವೀಕ್ಷಿಸಬೇಕು. ಒಂದು ಮಿನಿಟ್ಗೆ 3-4 ಪಂಚ್ ಇರುತ್ತೆ. ಆ ಥರ ಅದ್ಭುತವಾದ ಪಂಚ್ಗಳು, ಕಾಮಿಡಿ ಪಂಚ್ಗಳಿದೆ. ಪಂಚು ಪಂಚು ಅಂದ್ರೆ ಈ ಒಡೆಯ ಪಂಚ್ ಅಲ್ಲ, ಕಾಮಿಡಿ ಪಂಚ್ಗಳಿರುತ್ತೆ. ತಪ್ಪದೆ ಎಲ್ಲರೂ ಈ ನನ್ನ ಯೂಟ್ಯೂಬ್ ಚಾನಲಲ್ಲಿ ಈ ನಾಟಕನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you, thank you so much. Thank you ಗುರುವರೇ.
Thank you.
Thank you.
ನಿಮ್ದು ಅತಿ ಆಗ್ತಾ ಇದೆ. ಇದನ್ನ ಈ ತರ ಮಾಡ್ತಾ ಇದ್ರೆ ನಾನು ಸುಮ್ಮನಿರಲ್ಲ. ಇಳಿಸ್ಕೊಂಡ್ರೆ ನಾನು ಹೇಳಿ.
ತಾಯೇ,
ಅಯ್ಯ, ಮುಂದಕ್ಕೆ ಹೋಗಪ್ಪ. ಅರ್ಥ ಆಯ್ತಾ ನೋಡಿ.
ವಿಶ್ವನಾಥ್ ಅವ್ರ ಮನೆ ಇದೇನಾ?
ಹಾ, ಇದೆ. ಆದ್ರೆ ತಾವ್ಯಾರು ಅಂತ ಗೊತ್ತಾಗ್ಲಿಲ್ವಲ್ಲ.
ನಾವು ಪುರುಷ ವಿಮೋಚನಾ ಸಂಘದವರು. ಇವರು ಪ್ರೆಸಿಡೆಂಟ್ ರಾಜಣ್ಣ, ನಾನು ಸೆಕ್ರೆಟರಿ ಸುಬ್ಬಣ್ಣ.
ಪುರುಷ ವಿಮೋಚನಾ ಸಂಘನ ನಾನ್ ಕೇಳೇ ಇಲ್ವಲ್ಲ.
ಅದೇ ಸ್ತ್ರೀ ವಿಮೋಚನಾ ಸಂಘ ಇದೆಯಲ್ಲ ಮೇಡಮ್, ಅದ್ರ ಹಸ್ಬೆಂಡ್ ಕನ್ಸರ್ನ್ ಇದು.
ಪುರುಷರ ಮೇಲೆ ಮಹಿಳೆಯರ ಬಾಳಿಕೆ ವಿಪರೀತ ಆಗ್ತಾ ಇದೆ.
ಹೆಂಡತಿರು ಕಾಲ್ ಕಸಕ್ಕಿಂತ ಕಡಿಯಾಗಿ ನೋಡ್ತಾರೆ.
ಅಂತವ್ರನ್ನ ಪತ್ತೆ ಮಾಡಿ ಹೆಂಡತಿನ ಕೋರ್ಟ್ ಎಳೆದು
ಎಳೆದು
ಶಿಕ್ಷೆ ವಿಧಿಸೋದು, 5 ವರ್ಷ 10 ವರ್ಷ ಜೈಲು.
ಅಂಥವ್ರು ಇದಾರ ಸರ್?
ಇದಾರ, ಯಾಕಿಲ್ಲ? ಆಗ್ಲೇ 6 ಕೇಸ್ ಬುಕ್ ಆಗಿದೆ. ಹಿಂದಿನ ರಸ್ತೆಯಲ್ಲಿ ಒಂದ್ ಮನೆಗೆ ಹೋಗಿದ್ವಿ. ಯಾಕೆ ಹೇಳ್ತೀರಾ ನಿಮ್ ಕತೆ?
ಆ ಹೆಂಡತಿ ಗಂಡನ್ ಕೈಯಲ್ಲಿ ಪಾತ್ರೆ ತೊಳ್ಸಿದ್ದೇನು, ಬಟ್ಟೆ ಒಗ್ಸಿದ್ದೇನು, ಇದೆಲ್ಲ ನೀವು ನಂಬ್ತೀರಾ?
ಪಾಪ, ಅಡ್ಗೆ ಕೂಡ ಅವನೇ ಮಾಡೋದು.
ಹ್ಞೂ, ಅವನು ಉದ್ದಿನ ಬೇಳೆ ರುಬ್ಬೋದು, ಅವಳು ಉದ್ದಿನೊಡೆ ತಿನ್ನೋದು.
ಗಂಡ ಅಂದ್ರೆ ಗೌರವ ಬೇಡವಾ? ಕಾಲು ಕಸಕಿದ್ದಾನ ಕಡೆ ನೋಡೋದು.
ಅವನು ಹೆಂಡತಿ ಆಫೀಸಿಂದ ಬರೋ ಟೈಮಿಗೆ ಸರಿಯಾಗಿ ಕಾಫಿ ಮಾಡ್ಕೊಂಡು ಕಾಯ್ತಾ ಕೂತಿರೋ ಪ್ರಾಣಿ.
ಅವಳಿಗೆ
ಗಂಡತನದ ಸ್ವಾತಂತ್ರ್ಯ ಹರಣ ಇದು.
ಅವಳಿಗೆ 10 ವರ್ಷ ಜೈಲ್ ಗ್ಯಾರಂಟಿ ಬಿಡಿ. ಅಂದಾಗೆ ನಿಮ್ಮನೇಲಿ?
ಅರೆ, ನಿಂತೇ ಇದೀರಲ್ಲ ಸರ್, ಬನ್ನಿ ಕೂತ್ಕೊಳ್ಳಿ. Please have a seat.
ಆಯ್ತು.
ಕೂತ್ಕೊಳ್ಳಿ ಸರ್. ನಮ್ಮನೇಲಿ ನಾವಿಬ್ರು ಗಂಡ ಹೆಂಡತಿ ತುಂಬಾ ಅನ್ಯೋನ್ಯವಾಗಿದ್ದೀವಿ ಸರ್.
ನಿಮ್ಮ ಹೆಸರು?
ವಿಶಾಲಾಕ್ಷಿ ಅಂತ.
ಬರ್ಕೊಳ್ಳೋ, ವಿಶಾಲಾಕ್ಷಿ ಅಂತ. ಉದ್ಯೋಗ?
ನಾನು ಬ್ಯಾಂಕ್ಗೆ ಹೋಗ್ತೀನಿ, ನಮ್ಮ ಯಜಮಾನ್ರು ಫ್ಯಾಕ್ಟ್ರಿಗೆ ಹೋಗ್ತಾರೆ.
ಮನೇಲೀಗ ಇಲ್ವೋ?
ಇಲ್ಲ, ಸೆಕೆಂಡ್ ಶಿಫ್ಟ್, ಬರೋದ್ ಲೇಟ್ ಆಗತ್ತೆ.
ಹಾ, ಸಾರ್ಗೆ ಟೊಮೆಟೊ ಎಷ್ಟಾಕ್ಲಿ?
ಒಂದ್ ಎರಡು ಮೂರು ಹಾಕಿ ಹೋಗಿ.
ಹಾ, ಸರಿ.
ಹಾ.
ಈಗ ಬಂದಿದ್ದು?
ಈಗ ಬಂದಿದ್ದು, ಹಾ, ನಮ್ಮನೆ ಅಡ್ಗೆಯವನು ಗುಂಡ ಅಂತ.
ಓಹೋ, ಅಡ್ಗೆಯನ್ನು ಇಟ್ಕೊಂಡಿದ್ದೀರಾ?
ಅಯ್ಯೋ ಇಲ್ಲ ಸರ್, ಅಡ್ಗೆಯವನು ಇಟ್ಕೊಂಡಿಲ್ಲ. ಅದು ನಾವಿಬ್ರು ಕೆಲ್ಸಕ್ ಹೋಗ್ತೀವಲ್ಲ, ಅಡ್ಗೆ ಮಾಡಕ್ ಒಬ್ರು ಬೇಕು.
ಒಳ್ಳೇದಾಯ್ತು ಬಿಡಿ, ಇಬ್ಬರಿಗೂ ಉಪಯೋಗ ಆಗತ್ತೆ. ಬೇಷ್ ಬೇಷ್ ಬೇಷ್. ಹಾ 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 ಹಾ, ಕಾಫಿ ಬಂತಾ? Very good.
ಏನಯ್ಯ, ಅಡ್ಗೆ ಕೆಲಸ ಚೆನ್ನಾಗ್ ಬರುತ್ತಾ?
ಹಾ, ಏನೋ ತಕ್ಕ ಮಟ್ಟಿಗೆ ಮಾಡ್ತೀನಿ ಸರ್, ಮೇಡಮ್ನ ಕೇಳಿ.
ಹಾ, ಜವಾಬ್ದಾರಿಯುತವಾಗಿ ನಡ್ಕೊಬೇಕು.
ಹಾ
ಮೇಡಮ್ ಮನೇಲಿ ಒಬ್ಬರೇ ಇರ್ತಾರೆ.
ಹಾ ಹಾ,
ಮನೇಲಿ ದುಡ್ಡು ಕದಿಯೋದು, ಈ ಚಿಲ್ಲರೆ ಕೆಲಸ ಮಾಡೋದು ಅಭ್ಯಾಸ ಎಲ್ಲ ತಾನೇ?
ಅಯ್ಯೋ ಸರ್, ಇವರು ಚಿಲ್ಲರೆ ಕೆಲ್ಸನ? ಛೇ ಛೇ, ಪಾಪ, ಹಾಗೆಲ್ಲ ಇಲ್ಲ ಸರ್.
ದುಡ್ಡು ಬೇಕಾದ್ರೆ ನಾನೇ ಕೇಳಿ ತಗೋತೀನಿ.
ಹಾ, ವೆರಿ ಗುಡ್. ಏನ್ ಬೇಕಾದ್ರೂ ಕೇಳ್ ತಗೊಬೇಕು. ಇಂಥದ್ ಬೇಕು ಅಂದ್ರೆ ಮೇಡಮ್ ಕೊಟ್ಟೆ ಕೊಡ್ತಾರಲ್ಲ ಮೇಡಮ್?
ಅಲ್ಲೇನೋ ಒಳಗಡೆ ಉಕ್ಕುತ್ತಾ ಇರ್ಬೇಕು, ಹೋಗ್ ನೋಡಿ.
ಒಳಗಲ್ಲ, ಇವ್ರ ಮುಖದಲ್ಲೇ ಉಕ್ತಾ ಇದೆ.
ಮೇಡಮ್, ನಿಮ್ಗೆ ನಿಮ್ಮ ಯಜಮಾನರಿಗೆ ಜಗಳ, ಮನಸ್ತಾಪ?
ಅಯ್ಯೋ, ನಮ್ಮ ಯಜಮಾನ್ರು ಸಾಕ್ಷಾತ್ ದೇವ್ರು ಸರ್.
ಅವ್ರು ನಿಮ್ಗೆ ಅಡಿಗೆ ಕೆಲಸದಲ್ಲಿ ಸಹಕಾರ ಕೊಡ್ತಾರ?
ಏ, ನಾನೇ ಬಿಡಲ್ಲ, ಅಡ್ಗೆ ಇದನ್ನಲ್ಲ.
ಮೇಡಮ್, ನನ್ ಕೇಳಿದ್ರೆ ಈ ಗುಂಡನ್ನ ನೀವು ನಂಬಿಡಿ.
ಯಾಕೆ?
ಇವನ್ನ ಕೆಲ್ಸದಿಂದ ಬಿಡಿಸಿ ಒಬ್ಳು ಸುಂದರವಾದ ಅಡಿಗೆ ಇಟ್ಕೊಳ್ಳೋದು ವಾಸಿ.
ಮುಂಚೆ ಅವಳೇ ಇದ್ಲು, ನಂಗ್ ಸರಿ ಬರ್ಲಿಲ್ಲ, ಒದ್ದೋಡಿಸ್ದೆ.
ಹಾ, ಯಾಕೆ?
ಅಂದ್ರೆ?
ಅಂದ್ರೆ ಅದು ಅವಳು ಕೆಲಸ ಮಾಡೋದಕ್ಕಿಂತ ಹೆಚ್ಚಾಗಿ ನಮ್ಮ ಯಜಮಾನ್ರ ಜೊತೆನೆ ಹೊರಡ್ತಿದ್ಲು.
ಇದನ್ ಬರ್ಕೊಳ್ಳೋ.
ಅಯ್ಯೋ ಸರ್, ಅದೆಲ್ಲ ಬರ್ಕೋಬೇಡಿ ಸರ್. ಸಂಸಾರ ಬಿಟ್ಟು ಸರ್ಕಾರ ರಟ್ಟು ಅಂತಾರೆ, ಅದೆಲ್ಲ ಯಾಕೆ ಸರ್ ಬರ್ಕೋತೀರಾ?
ಹಾಗೇನಿಲ್ಲ ಮೇಡಮ್, ಇವೆಲ್ಲ ನಮ್ಗೆ ಸ್ಟ್ಯಾಟಿಸ್ಟಿಕ್ಸ್ ಪರ್ಪಸ್ ಅಷ್ಟೇ. ಅಡ್ಗೆ ಹತ್ರ ಮಾತಾಡೋ ಗಂಡಂದ್ರೆ ಎಷ್ಟು ಪರ್ಸೆಂಟ್ ಇದ್ದಾರೆ, ಕೆಲಸದವ್ರ ಹತ್ರ ಮಾತಾಡೋ ಗಂಡಂದ್ರೆ ಎಷ್ಟು ಪರ್ಸೆಂಟ್ ಇದ್ದಾರೆ ಅಂತ ಸ್ಟಡಿ ಮಾಡಿ ಸರ್ಕಾರ ರಿಪೋರ್ಟ್ ಕಳಿಸ್ಬೇಕು ಅಷ್ಟೇ.
ಅದೇನು ಅಂದ್ರೆ ಈಗ ನೋಡಿ, ಕೆಲವ್ರ ಮನೆಯಲ್ಲಿ ಈ ಗಂಡಸನ್ನ ಬರ ಕಾಲ್ ಕಸಕ್ಕಿಂತ ಕಡೆಯಾಗಿ ನೋಡ್ತಾರೆ. ಅದ್ ಜೊತೆಗೆ ಗಂಡಂದ್ರನ್ನ ಬಟ್ಟೆ ಬದಲ್ಸಂಗ್ ಬದಲಿಸ್ಬಿಡ್ತಾರೆ. ಗಂಡಂಗೆ ಜೀವನಾಂಶನೂ ಕೊಡೋದಿಲ್ಲ.
ಲೇ, ಸ್ವಲ್ಪ ಬರ್ತೀಯಾ ಇಲ್ಲೇ?
ಹಾ. ಓ, ನಾ ಮಾತಾಡ್ತಾ ಇದ್ದೀನಿ, ಆಮೇಲೆ ಬರ್ತೀನಿ.
ಅಲ್ವೇ, ಇವರು ಊಟಕ್ಕಿರ್ತಾರ ಅಂತ.
ಲೇ ಗುಂಡ, ಬಾರ ಇಲ್ಲಿ.
ಏನ್ ಸರ್?
ಅದೇನು ಮೇಡಮ್ನ ಅವಳು ಇವಳು ಅಂತ ಮಾತಾಡ್ಸ್ತೀಯಾ?
ಅರೆ, ನಾನು ಹೋಗೇ ಬಾರ ಅಂತ ಮಾತಾಡ್ಸ್ಬಾರ್ದ?
ಮರ್ಯಾದೆ ಬೇಡ.
ಏನ್ ಹೊಸ ಕಾನೂನು ಬಂದಿದ್ಯಾ?
ಆ.
ಮುಚ್ಚಯ್ಯ ಬಾಯಿ ಸಾಕು. ನಾವ್ಯಾರು ಗೊತ್ತೇ? ಪುರುಷ ವಿಮೋಚನಾ ಚಳುವಳಿಯವರು. ನಮ್ಮ ಮುಂದೆ ಕಾನೂನು ಕೇಳ್ತೀಯಾ?
ಕಾನೂನು ಕೇಳ್ತೀಯಾ? ಮೇಡಮ್, ಒಂದ್ ಕಂಪ್ಲೇಂಟ್ ಕೊಡಿ, ಮಿಸ್ಬಿಹೇವ್ ಮಾಡ್ದ ಅಂತ. ಈ ನನ್ನ ಮಗನ್ ಎತ್ಕೊಂಡು ಹೋಗಿ ಏರೋಪ್ಲೇನ್ ಹತ್ತಿಸ್ಬಿಡ್ತೀನಿ.
ಅಯ್ಯೋ ಸರ್ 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 ಸರ್, ಅವ್ರು ತುಂಬಾ ಒಳ್ಳೆಯವರು, ಬಿಟ್ಬಿಡಿ ಬಿಟ್ಬಿಡಿ.
ಜವಾಬ್ದಾರಿ ಇಲ್ಲ.
ನೀವು ಒಳಗ್ ಹೋಗಿ, ನೀವ್ ಒಳಗ್ ಹೋಗಿ. ಸರ್, ಪ್ರಶ್ನೆ ಆಯ್ತಾ? ಇನ್ನೂ ಇದೆಯಾ?
ಹಾ, ಇಲ್ಲಿಗೆ ನಮ್ ಪ್ರಶ್ನೆ ಮುಗೀತು.
ಓ.
ಮೇಡಮ್, ನೀವು ಭೀಮನ ಅಮಾವಾಸ್ಯೆ ಆಚರಿಸ್ತೀರಾ?
ಹಾ. ಓ, ತಪ್ಪದೇ ಆಚರಿಸ್ತೀನಿ ಸರ್.
ಅಂದ್ರೆ ವರ್ಷಕ್ಕೆ ಒಂದ್ಸಲಿ ಪೂಜೆ.
ಹಾ.
ಹಾ, ಕೆಲವ್ರ ಮನೆಯಲ್ಲಿ ನಿತ್ಯ ಪೂಜೆ ನಡೀತಾ ಇರುತ್ತೆ. ಈಗ ಗಂಟೆ 5 ಗಂಟೆಗೆ ಬಂದ್ರೆ ಗಂಡ ಯಾಕಿಷ್ಟ್ ಬೇಗ ಬಂದ್ರಿ ಅಂತ ಪೂಜೆ. ಅದೇ 10 ಗಂಟೆ ಮೇಲೆ ಬಂದ್ರೆ ಯಾಕಿಷ್ಟ್ ಲೇಟು ಅಂತ ಪೂಜೆ.
ಇದನ್ ನೋಡೆ ಪುರುಷ ವಿಮೋಚನಾ ಚಳುವಳಿ ಆರಂಭ ಆಗಿದ್ದು.
ಹಾ.
ಅದಿರ್ಲಿ, ನಿಮ್ಮ ಮನೆಯಲ್ಲಿ ನೀವೇ ಭೀಮನ ಅಮಾವಾಸ್ಯೆ ಆಚರಿಸ್ತೀರಾ?
ಅದೇ ಮಾಮೂಲು, ಎಣ್ಣೆ ಹಚ್ಬಿಟ್ಟು ತಲೆಗೆ ಅಭ್ಯಂಜನ ಮಾಡೋದು.
ಹಾ, ಗುಡ್ ಗುಡ್. ನೀವೇ ಬೆಂಚನ ಮಾಡಿಸ್ತೀರಾ?
ಹಾ, ನಾನೇ ಮಾಡಿಸ್ತೀನಿ.
ಆ ಅಡಿಗೆ ಒಳಿದ್ದಾಗ ಅವಳೇ ಮಾಡಿಸ್ತಿದ್ಲೋ ಏನೋ.
ಅದಕ್ಕೆ ಅವಳ ಮಾತಾಡ್ಸಿದ್ದು.
ಸರಿ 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 ಸರಿ, ಆಮೇಲೆ ಹೇಳಿ.
ಆಮೇಲೇನು?
ಆಯ್ತು, ಲೇ ಬರ್ಕೊಳ್ಳೋ. ಆ ಅಭ್ಯಂಜನ ಕಾಲಂನಲ್ಲಿ ಇವರು ಅವ್ರಿಗೆ, ಅವ್ರ ಇವ್ರಿಗೆಲ್ಲ ಸರಿಯಾಗಿ ಬರೀ. ಹ? ಹಾ.
ಆಮೇಲೆ ಜ್ಯೋತಿರ್ಭೀಮೇಶ್ವರ ವ್ರತ ಮಾಡ್ತೀನಿ ಸರ್.
ಓಹೋ.
ಅವರು ಅವ್ರ ಕೈಯಾರೆ ನಂಗೆ ಕಂಕಣ ಕಟ್ತಾರೆ. ನಾನು ಕೆಳ ಕೂತು ತಲೆ ಬಗ್ಗಿ ಅವ್ರಿಗೆ ಕಾಲ ನಮಸ್ಕಾರ ಮಾಡ್ತೀನಿ ಸರ್.
ಮೇಡಮ್, ನೀವು ಕಾಲು ನಮಸ್ಕಾರ ಮಾಡೋದು ವರ್ಷಕ್ಕೊಂದೇ ಸಲನಾ?
ಹಾಗೇನಿಲ್ಲ, ಬಿಡು ಸಿಕ್ಕಾಗೆಲ್ಲ ಕಾಲಿಗೆ ಬೀಳ್ತಾನೆ ಇರ್ತೀನಿ.
ಬಿಡು ಸಿಕ್ಕಾಗಿಲ್ಲ ಅಂದ್ರೆ?
ಲೇ, ಅಂದಾಜ್ ಮೇಲೆ ಬರ್ಕೊಳ್ಳೋ. ತಿಂಗಳಿಗೆ ಒಂದ್ 10 ಸಲಿ.
ಹಾ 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 ಆಮೇಲೆ ಪೂರಿ ಪಾಯಸ ಮಾಡ್ತೀನಿ.
ಬರ್ಕೊ. ಹಾ, ಆಮೇಲೆ? ಹಾ, ಪೂರಿ ಅಂದ ಜ್ಞಾಪಕ ಬಂತು, ಸ್ವಲ್ಪ ಲಟ್ಟಂಗಿ ತರಿಸಿ.
ಆ ಲಟ್ಟಣಿಗೆನಾ? ಯಾಕೆ?
ನಾವು ಪುರುಷ ವಿಮೋಚನಾ ಸಂಘದಿಂದ ಮುಖ್ಯವಾಗಿ ಚೆಕ್ ಮಾಡೋದೇ ಅದನ್ನ. ಲಟ್ಟಂಗಿ ತರಿಸಿ.
ಬಾ ಲಟನ್ಗೆ ಬಾ, ಲಟನ್ಗೆ ಬಾ, ಲಟನ್ಗೆ ಬಾ ಬಾ ಬಾ, ಲಟನ್ಗೆ ಬಾ.
ಬಾ ಲಟಂಗಿ, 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 ಲಟಂಗಿ.
ಬರ್ಲಿ ಬರ್ಲಿ, ಈಗ ಗೊತ್ತಾಗುತ್ತೆ ಅವ್ರ ಜಾತ್ರೆ.
ಏನೋ ಕೇಳಿದ್ರಂತೆ,
ಎಲ್ಲೆಲ್ಲಿಂದ ಏನೇನ್ ತೆಗಿತೀಯಲೇ?
ಸೇಫ್ ಆಗಿ ಇಟ್ಟಿರ್ತೀನಿ.
ಏ ಗುಂಡ, ಕೊಡ ಇಲ್ಲಿ. ಸಾರ್, ಈ ತುದಿಲಿ ಏನೋ ಪೆಟ್ಟು ಬಿದ್ದಂತ ಇದೆಯಲ್ಲ ಸಾರ್.
ಹೌದಲ್ಲೋ? ಏ ಗುಂಡ, ಏನಾಯ್ತು?
ಅಯ್ಯೋ, ತಂದಾಗ್ಲೇ ಹಾಗಿತ್ತು ಸರ್.
ಏ ಸೆಕೆಂಡ್ ಹ್ಯಾಂಡಾ?
ನಾನು ಇವಳೇ ಹೋಗ್ ತಂದಿದ್ದು.
ಹೇ, ಅವಳು ಇವಳು ಅಂತ ಹೇಳಿದ್ರೆ ಇದ್ರೆಲ್ಲ ಬಾರಿಸ್ಬಿಡ್ತೀನಿ ನೋಡು. ನೀನು ಮೇಡಮ್ನ ಮುದ್ದಿಂದ ತಾಡ್ಸಿರ್ಬೋದು, ಆದ್ರೆ ಈಗ್ಲೂ ಆ ಸಲಿಗೆ ಬೇಡ, ಗೊತ್ತಾಯ್ತಲ್ಲ?
ನಾನು
ಹಾ, ತಗೊಂಡೋಗು.
ಸರ್, ಅವ್ರು ತುಂಬಾ ಒಳ್ಳೆಯವರು, ಹಾಗೆಲ್ಲ ಏನು ಮಾಡಕ್ ಹೋಗ್ಬೇಡಿ.
ಆಯ್ತು, ತಗೊಳ, ಬರ್ಕೊಳ್ಳೋ. ಲಟ್ಟಣಿಗೆ ಕಾಲಂನಲ್ಲಿ ಸುಸ್ಥಿತಿಯಲ್ಲಿದೆ ಅಂತ ಬರಿ, ಸರಿಯಾ? ಓಕೆ.
ಮೇಡಮ್, ನಾವು ಬಂದ ಕೆಲಸ ಆಯ್ತು.
ಹಾ, ಆಯ್ತಾ sir? Thank you so much. ಕೂತ್ಕೊಳ್ಳಿ, ಒಂದ್ ನಿಮಿಷ ಬಂದೆ. ವಿಶು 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 ವಿಶು, ಇಲ್ಲಿ ನೋಡಿ, ಇನ್ಮೇಲೆ ಅಡಿಗೆ ಕೆಲಸ, ಮನೆ ಕೆಲಸ ಇದ್ಯಾವುದಕ್ಕೂ ನೀವು ತಲೆ ಹಾಕಕ್ ಹೋಗ್ಬೇಡಿ.
ಕೈ ಹಾಕ್ಬೋದಾ?
ಅಯ್ಯೋ, ಹಾಕ್ಬೇಡಿ. ಸ್ವಲ್ಪ ಹೇಳೋದ್ ಕೇಳಿಸ್ಕೊಳ್ಳಿ. ನೋಡಿ, ಇನ್ಮೇಲೆ ಟೈಮ್ ಟೈಮ್ಗೂ ಗಡಿಯಾರ ನೋಡ್ಕೊಂಡು ಹೊಟ್ಟೆ ತುಂಬಾ ತಿನ್ಕೊಂಡು ಸುಮ್ಮನೆ ಕೂತಿರಿಪ್ಪ.
ಸರಿ ಸರಿ. ಬ್ಯಾಂಕ್ ಕೆಲ್ಸ?
ಬ್ಯಾಂಕ್ ಹೋಗಕ್ಕೂ ಮುಂಚೆ ಎಲ್ಲ ನಾನೇ ಮಾಡಿಟ್ಟು ಹೋಗ್ತೀನಿ, ಆಯ್ತಾ?
ಸರಿ ಸರಿ.
ಬನ್ನಿ ಬನ್ನಿ, ಹೇಳ್ತೀನಿ, ಬನ್ನಿ.
ವಿಶಾಲನ್ ಗಂಡನ್ ತರ ಕಾಣಿಸಲ್ವಾ?
ವೈಟ್ ಕೂದಲು, ಬಾಲ್ಡಿ ತಲೆ.
ಇವತ್ತಿನ ಕಾಲದ ಹುಡುಗಿರು ಇಂಥ ಪೆಪ್ಪರ್ ಸಾಲ್ಟ್ ಅವ್ರನ್ನ ಇಷ್ಟಪಡೋದು.
ಸರ್ ನಮಸ್ಕಾರ.
ನೀವ್ ಆಗ್ಲೇ ಏನೋ ಕೆರ್ಕೋತಾ ಇದ್ರಿ, ಅಲ್ಲ, ಏನೋ ಬರ್ಕೋತಾ ಇದ್ರಿ.
ಇಲ್ಲ ಸರ್, ಇಲ್ಲ ಬರ್ಕೋತಾ ಇದ್ವಿ. ಸರ್, ನಾವು ಪುರುಷ ವಿಮೋಚನಾ ಸಂಘದವರು. ನಮ್ಗೆ ಎಲ್ಲರ ಮನೆಯಿಂದ ಸ್ವಲ್ಪ ಇನ್ಫಾರ್ಮೇಶನ್ ಬೇಕಿತ್ತು. ನಿಮ್ಮ ಮನೆ ಡೀಟೇಲ್ಸ್ ನ ವಿಶಾಲಾಕ್ಷನ್ ಅವ್ರು ಕೊಟ್ಟಿದ್ದಾರೆ ಸರ್.
ನಿಮ್ಮನ್ ಕಂಡ್ರೆ ಅದೇನ್ ಪ್ರೀತಿ, ಅದೇನ್ ಭಕ್ತಿ, ಅದೇನ್ ಗೌರವ ಅಂತೀರ. ನಮ್ಗಂತೂ ಬಹಳ ಸಂತೋಷ ಆಯ್ತು.
ಹುಚ್ಚ ಹುಡುಗಿ, ನನ್ ಕಂಡ್ರೆ ಅವಳು ತುಂಬಾ ಪ್ರೀತಿ. ಚಿಕ್ಕ ವಯಸ್ಸಿನಿಂದ ಎತ್ತಾಡ್ಸಿದೀನಿ.
ನೀವು ಸರ್?
ಲೇ, ಬರ್ಕೊಳ್ಳೋ.
ಆಗ್ಲೇ ಕ್ಲೋಸ್ ಮಾಡಿದ್ನಲ್ಲ ಸರ್.
ಲೇ, ಲೇ, ಇಲ್ಲೊಂದು ಆಸ್ಟ್ರಿಕ್ ಮಾರ್ಕ್ ಹಾಕಿ ದೊಡ್ಡದಾಗ್ ಬರ್ಕೋ, ಇಂಪಾರ್ಟೆಂಟ್ ಪಾಯಿಂಟ್.
ಈಗ ಬಂದ್ರ?
ಹಾ, ಈಗ ಬಂದೆ. ಎಲ್ಲವನ?
ಸರ್, ಅವನು ಒಳಗೆ ಇದ್ದಾನೆ. ನೋಡೋದಕ್ಕೆ ಬಹಳ ಗಾಡಿ ಮನುಷ್ಯ ತರ ಕಾಣಿಸ್ತಾನೆ.
ಏ, ಹೋಗ್ ಕರ್ಕೊಂಬಮ್ಮ.
ಹಾ ಹಾ, ಕರಿತೀನಿ. ವಿಶು, ವಿಶು.
ಏನೇ?
ನೋಡಿ, ಮಾವಾಶ್ರೀ ಬಂದಿದ್ದಾರೆ. ಅಯ್ಯೋ, ಒಂದ್ ನಿಮಿಷ. ನೀವು ಮಾತ್ರ ಹೊರಗ್ ಬರ್ಲಿಕ್ಕೆ ಹೋಗ್ಬೇಡಿ ಆಯ್ತಾ? ಯಾರು ಬಂದ್ರು ಹತ್ರ ಬರ್ಬೇಡಿ ಆಯ್ತಾ? ಪ್ಲೀಸ್. ನೋಡಿ, ಇವತ್ತೊಂದಿನ ನನ್ನ ಮಾತು ಕೇಳ್ಬೇಡಿ. ಜೀವನ್ ಪರ್ಯಂತ ನಿಮ್ಮ ಮಾತು ಕೇಳ್ಕೊಂಡೇ ಇರ್ತೀನಿ.
ನಿಜವಾಗ್ಲೂ?
Yes, promise.
ಶಾಲು ದೇವ್ರಂತ ಹೇಳಿ.
ಹಾ. ಅಂದ್ರೆ ಅವ್ರು ನಿಮ್ಗೆ ಆವಾಗ ಆವಾಗ ಆಶೀರ್ವಾದ, ಅಲ್ಲಲ್ಲ, ಆಶೀರ್ವಾದ ಮಾಡ್ತಾ ಇರ್ತಾರೆ.
ಏ ಛೆ, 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 ಛೆ. ಅಂತ ಹುಡುಗಿ ಅಲ್ಲ ಅವಳು.
ಹಾ ಹಾ ಹಾ.
ಆಹಾ.
ನಿಮ್ಗೆ ಬೈದಿದ್ದು, ರೇಗಿದ್ದು, ಗ್ರಹಚಾರ ಬಿಡಿಸಿದ್ದು ಇಲ್ವೇ ಇಲ್ವಾ?
ಕೈ ಮಾಡಿದ್ದು,
ಏ, ಖಂಡಿತ ಇಲ್ಲ ಪಾಪ. ಸಿ, ಯಾಕೆಂದ್ರೆ ನಾನು ಅವಳಿಗೆ ಊಟ ಮಾಡಿಸಿದ್ದೀನಿ, ಆಮೇಲೆ ತಲೆ ಬಾಚಿದ್ದೀನಿ, ಸ್ನಾನ ಮಾಡಿಸಿದ್ದೀನಿ.
ಹೌದಾ ಮೇಡಮ್?
ಹೌದು.
PTO ಅಂತ ಹಾಕ್ಬಿಟ್ಟು ಕೆಳಗಡೆ ಬರ್ಕೋ, ವೆರಿ ಇಂಪಾರ್ಟೆಂಟ್ ಪಾಯಿಂಟ್.
ನಿಮ್ಮಿಬ್ಬರಿಗೂ ಜಗಳನೇ ಆಗಿಲ್ವಾ ಸರ್?
ಜಗಳನ? ಯಾಕ್ರಿ ಜಗಳ ಮಾಡ್ತಾಳೆ? ಇನ್ಫ್ಯಾಕ್ಟ್ ಪಾಪ ನಾನು ಅವಳಿಗೆ ಎಷ್ಟು ಸತಿ ಬೀಳ್ಸಿದ್ದೀನಿ ಗೊತ್ತಾ? ಅವಳ ಹಣೆ ಮೇಲೆ ಆ ಗಾಯದ ಗುರ್ತಿದೆ ನೋಡಿ. ಕೇಳಿ ಕೇಳಿ ಕೇಳಿ, ಹೆಂಗಾಯ್ತು ಕೇಳಿ.
ಇಲ್ಲ ಸರ್.
ಲಗಾಯಿಸು.
ಮೇಡಮ್, ನಿಮ್ ಹಣೆ ಮೇಲೆ ಆ ಗಾಳಿ ಗುರುತು ಇದೆಯಲ್ಲ, ಅದ್ ಯಾರ ಹಣೆಯಿಂದ ಬಂತು ಅಂತ ಸ್ವಲ್ಪ ಹೇಳ್ತೀರಾ?
ಹೇ, ಇದ್ ಯಾರ್ ಹಣೆಯಿಂದಾನು ಬಂದಿದ್ದಲ್ಲ. ನಾನ್ ಇವ್ರ ಹೆಗಲ್ ಮೇಲೆ ಹತ್ತ ಆಟ ಆಡ್ಬೇಕಾದ್ರೆ ಕಾಲ್ ಜಾರಿ ಹೀಗ್ ಮಾಡ್ಕೊಂಡೆ.
ನಿಜವಾಗ್ಲೂ ಮೇಡಮ್?
ಹಾ.
ನೀವು ಇವ್ರ ಹೆಗಲ ಮೇಲೆ ಹತ್ತಿದ್ರಾ?
ಈ ಸುಳ್ಳು ಹೇಳಿ ನಾವು ಯಾವ ಪಾಪಕ್ಕೆ ಹೋಗಣ್ರಿ?
ಜಾಗ ಇಲ್ಲ ಸರ್.
ಲೇ, ಈ ಸೈಡ್ ಅಲ್ಲಿ ಬರ್ಕೊಳ್ಳೋ, ಹೆಗ್ಲಿನ ವಿಷಯ ಬಿಡೋ ಹಾಗಿಲ್ಲ. ಹ್ಞೂ.
ಅಯ್ಯೋ, ಅದೇ ಅಂತ ಆಟ ಸರ್.
ಲೇ, ಅದ್ಯಾವ ಆಟ ಆದ್ರೆ ನಮ್ಗೇನೋ, ಅದು ಅವ್ರವ್ರ ಹೆಗಲು, ಅವ್ರ ಖುಷಿ.
ಎಲ್ಲಮ್ಮ ಅವನು ಒದ್ದೆ ಆಡ್ಕೊಂಬಮ್ಮ. ದೊಡ್ಡವರು ಅಂದ್ರೆ ಭಕ್ತಿ ಭಯ ಏನೂ ಇಲ್ಲ.
ಸರ್, ಅಂತೂ ನಿಮ್ಗೆ ನೋಡಿದ್ದು ಬಹಳ ಸಂತೋಷ ಆಯ್ತು ಸರ್.
ಮುಗಿಸ್ಲಾ ಸರ್?
ತಡಿಯೋ, ಕಡೆ ಪ್ರಶ್ನೆ ಸರ್, ನಿಮಗೂ ಅವ್ರಿಗೂ ಯಾವತ್ತಾದ್ರೂ ಯಾವ ವಿಷಯಕ್ಕಾದ್ರೂ ತಕರಾರು ಬಂದೇ ಇಲ್ವಾ ಸರ್?
ಹಾ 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 ತಕರಾರ?
ಹ್ಮ್.
ಪಾಪ ಆ ಹುಡುಗಿ ಯಾಕ್ರಿ ತಕರಾರು ಮಾಡತ್ತೆ?
ಹ್ಮ್.
ನೋಡಿ, ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ವಿಶಾಲು ನನ್ನ ಮಗಳ ಸಮಾನ ರೀ.
ಹಾ.
ಸರ್, ನಮ್ಗೆ ಎಷ್ಟೇ ಆಶ್ಚರ್ಯ ಆದ್ರೂ ಬರ್ಕೊಳಕ್ಕೆ ಪುಸ್ತಕ ಜಾಗ ಇಲ್ಲ ಸರ್.
ಬರ್ಕೊಳಕ್ ಜಾಗ ಇಲ್ಲ ಅಂದ್ರೆ ಏನ್, ಈ ಜೋಬಲ್ ಜಾಗ ಇದೆ ತಾನೆ?
ಇದೆ, ಇದೆ, ಇದೆ.
ಇಬ್ಬರಿಗೂ ಸೇರ್ಸ್ಕೊಟ್ಟಿದ್ವಿ, ಹೋಗಿ ಜಾಗ ಖಾಲಿ ಮಾಡಿ.
ಆಯ್ತು ಸರ್, ಆಯ್ತು ಆಯ್ತು ಮೇಡಮ್, ಬರ್ತೀವಿ ಬರ್ತೀವಿ.
ಗುಂಡನ್ ಕೇಳಿದೆ.